ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ CA Kishore. Chitraloka ದಲ್ಲಿ ನಾನು ಅನೇಕ ವಿಡಿಯೋಗಳನ್ನು ನೋಡಿದ್ದೀರಿ, ಈಗ ನೋಡ್ತಾ ಇದ್ದೀರಿ, ಮುಂದಕ್ಕೂ ನೋಡ್ತೀರಿ. ನಿಮ್ಮ valid inputs, comments, like, share and subscribe Chitraloka. ಸಂಪರ್ಕದಲ್ಲಿರೋಣ. ನಮಸ್ಕಾರ. ಹಾಸ್ಯ ಸುಖಂ ಸ್ವಪ್ನ ಸುಖಂ ದದೀನಿ ಗ್ರಾಮ್ಯೋದಕ ಆನುಪರಸಾಂಪಯಾಂಸಿ ನವಾನ್ನಪಾನಂ ಗುಡವೈಕೃತಂಚ ಪ್ರಮೇಹ ಹೇತುಶ್ಚ ಕಫಕೃತ್ಯ ಸರ್ವಂ. ಎಂಥ ಅತ್ಯದ್ಭುತವಾದಂತಹ ಮಾತು ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥದ್ದು ಇವತ್ತಿಗೂ ಪ್ರಸ್ತುತ, ಮತ್ತೆ ಆ ಮಾತುಗಳು ಪ್ರಚಲಿತ ಅಂದ್ರೆ ತಪ್ಪಾಗ್ಲಾರದು. ಹಾಸ್ಯ ಸುಖಂ, ಚೆನ್ನಾಗಿ ತಿಂತಾ ಇರೋದು, ಸುಖಕ್ಕೆ ಜಾಸ್ತಿ ನಾವು ಬಾಗೋದು, ನಾಲಿಗೆಗೆ ಜಾಸ್ತಿ ಸುಖ ಕೊಡ್ತಕ್ಕಂಥದ್ದು, ಹೆಚ್ಚಿನ ಮಟ್ಟದಲ್ಲಿ ಅವಶ್ಯಕತೆಯ ಮೀರಿ ನಾವು ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದು ಹಾಸ್ಯ ಸುಖ. ಸ್ವಪ್ನ ಸುಖ ಅಂದ್ರೆ ಏನು? ಚೆನ್ನಾಗಿ ಮಲಗ್ತಾ ಇರೋದು. ದದಿ, ಹೆಚ್ಚಿನ ಹಾಲಿನ ಉತ್ಪನ್ನಗಳು, ಪನ್ನೀರು, ಚೀಸು, ಬಟರು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಿಗದಿತ ನಿಯಮಿತ ಪ್ರಮಾಣಕ್ಕಿಂತ ಮೀರಿ ಹೋದಂತಹ ಸೇವನೆಯಿಂದ ನಾವು ಅದನ್ನು ಸೇವನೆ ಮಾಡ್ತಕ್ಕಂಥ ಆಹಾರಗಳು ವಿಷಮಯವಾಗಿ ಪರಿವರ್ತಿತವಾಗಿ ತೂಕ ಜಾಸ್ತಿ ಆಗ್ತಕ್ಕಂಥದ್ದು. ಆನುಪರಸ, ಮಾಂಸರಸ, ನಾನ್ ವೆಜಿಟೇರಿಯನ್ ಫುಡ್ ಜಾಸ್ತಿ ಸೇವನೆ ಮಾಡ್ತಕ್ಕಂಥದ್ದು. ಆಮೇಲೆ ಗುಡವೈಕೃತ, ಗುಡ ಅಂದ್ರೆ ಬರೀ ಬೆಲ್ಲ ಅಲ್ಲ, ಸಿಹಿಯ ಪದಾರ್ಥಗಳನ್ನ ಅತಿ ಹೆಚ್ಚಿನ ಮಟ್ಟದಲ್ಲಿ ತಿಂತಕ್ಕಂಥ ಒಂದು ವ್ಯವಸ್ಥೆಗೆ ನಾವಿವತ್ತು ಬಂದು ನಿಂತಿದ್ದೀವಿ. ಇದು ಡಯಾಬಿಟಿಸ್ಗೆ ಕಾರಣ. ಒಂದ್ ಕಾಲದಲ್ಲಿ ಡಯಾಬಿಟಿಸ್ ಅಂದ್ರೆ ಏನ್ ಗೊತ್ತಾ? ಯಾರೋ ಸೋಮಾರಿ, ಯಾರೋ ಖಾಲಿ ಕೂತ್ಕೊಂಡು ಬಡ್ಡಿ ತಿಂತಾ ಇದ್ದ, ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದ, ಜೀವನ ಬಗ್ಗೆ ಯೋಚನೆನೇ ಇಲ್ಲ, ಆಲಸಿ ಜೀವನ ನಡೆಸ್ತಾ ಇದ್ದ, ಬಂತು ಡಯಾಬಿಟಿಸು ಅಂತ ಕರಿತೀವಿ. ಇವತ್ತು ಆ ಕಾಲ ಬದಲಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರಿಗೂ ಒಂದಲ್ಲ ಒಂದು ವಯೋಮಾನದ ಹಂತದಲ್ಲಿ ಡಯಾಬಿಟಿಸ್ ಬಂದು ನಮ್ಮನ್ನು ಆವರಿಸ್ತಾ ಇದೆ ಅಂದ್ರೆ ಶೋಚನೀಯವಾದಂತಹ ಪರಿಸ್ಥಿತಿ. Diabetes is die in bits if not under control ಅಂತ ಮಾತು ಹೇಳ್ತೀವಿ. ಅಂದ್ರೆ ಶುಗರು ಬರಬೇಕು ಅಂತ ಕೇಳ್ಕೊಳ್ತಕ್ಕಂಥದ್ದು ನಮ್ಮ ಕೈಯಲ್ಲಿಲ್ಲ, ಬರಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ನಾವೇನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಅದು ಸದಾಕಾಲ ಸರ್ವಕಾಲ ನಮ್ಮ ಹಿಡಿತದಲ್ಲಿದೆ. ಯಾವ ಡಯಾಬಿಟಿಸ್ ಬುಕ್ಕು ನೀನು ಜಿಲೇಬಿ ತಿನ್ಬೇಡ, ನೀನು ಚಾಕ್ಲೇಟ್ ತಿನ್ಬೇಡ ಅಂತ ಹೇಳಿಲ್ಲ. ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ಪ್ರಮುಖ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಮೋದಿ ಡಯಾಬಿಟಿಸ್, ನರೇಂದ್ರ ಮೋದಿ ಅಲ್ಲ, maturity onset of diabetes in young ಅಂತ ಕರಿತೀವಿ. ಅತ್ಯಂತ ಇಳಿಯ ವಯಸ್ಸಿನಲ್ಲಿ ಮಧುಮೇಹ ನಮ್ಮನ್ನ ಬಂದು ಆವರಿಸಿ ಜೀವನವನ್ನ ಹಿಂಡಿ ಹಿಪ್ಪೆ ಮಾಡೋದ್ರಲ್ಲಿ ಸಂಶಯವೇ ಇಲ್ಲ. ಸಿಕ್ಕಿದ್ದನ್ನ ಸಿಕ್ಕಲ್ಲಿ ಸಿಕ್ಕಾಪಟ್ಟೆ ಸಿಕ್ಕದಷ್ಟು ತಿಂತಾರದೆ ಸಿಕ್ನೆಸ್ಗೆ ಕಾರಣ ಅಂತ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇದ್ದೆ. ಡಯಾಬಿಟಿಸ್ಗೂ ಕೂಡ ಇದೇ ಮೂಲ ಮಂತ್ರ ಕಾರಣ, ಶುಗರು ಕಂಟ್ರೋಲ್ ಬರದೇ ಇರಕ್ಕೆ.
ರಾಗಿ ತಿಂದ್ರೆ ಸರಿ ಹೋಗ್ಬಿಡುತ್ತಾ? ಅನ್ನ ಮುಟ್ಲೇಬಾರ್ದಾ? ಕಾಫಿ ಶುಗರ್ಲೆಸ್ಸೇ ಕುಡಿಬೇಕಾ? ಡಯಟ್ ಕೋಲಾಗಳನ್ನ ನಾವು ಕುಡಿದ್ಬಿಟ್ರೆ ಓಕೆನಾ? ತುಂಬಾ ಸಿಕ್ಕಾಪಟ್ಟೆ ಡಯಟ್ ಕಾನ್ಶಿಯಸ್ ಆಗ್ಬಿಟ್ಟಿದೀವಿ. ಈ ದೃಷ್ಟಿಕೋನದಿಂದ ನಮಗ ನಾವೇ ಟ್ರೀಟ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಶುಗರ್ನ ನಿಯಂತ್ರಣ ಇಟ್ಕೊಳ್ಬಿಡ್ಬೋದಾ? Self medication is bad, self irritation is bad ಅಂತಕ್ಕಂಥ ಮಾತು ನಮ್ಮೆಲ್ಲರಿಗೂ ಮನವರಿಕೆ ಆಗ್ಬೇಕಾಗ್ತಕ್ಕಂಥ ಪ್ರಮುಖ ಕಾಲಘಟ್ಟ ಇದು. Important phase of life. ಜೀವನವನ್ನ ನಾವು ಯಾವ ನಿಟ್ಟಿನಲ್ಲಿ ಸಾಗಿಸ್ತಾ ಇದ್ದೀವಿ? ಜಾತಸ್ಯ ಮರಣಂ ಧ್ರುವಂ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ. ಎರಡು ಡೈಲಾಗ್ಗಳು, ಎರಡು ಫ್ರೇಸ್ಗಳು, ಎರಡು ಉಕ್ತಿಗಳು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಹುಟ್ಟದವನ್ ಸಾಯಲೇಬೇಕು. ಇದು ಜಾತಸ್ಯ ಮರಣಂ ಧ್ರುವಂ. ಆದ್ರೆ ಅನಾಯಾಸೇನ ಮರಣಂ, ಅಪ್ಪ ಸಾಯೋ ಕಾಲಕ್ಕವರೆಗೂ ನನ್ನ ಸೇವೆಯನ್ನ, ಅರ್ಥಾತ್ ಸ್ವಯಂ ಸೇವಕನಾಗಿ ನನ್ನ ಕೆಲಸಗಳನ್ನ ನಾನೇ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿ ಸಮರ್ಥತೆ ನನಗೆ ಕೊಡು. ಇದೆಲ್ಲ ಆದ್ಮೇಲೆ ತೊಂದರೆ ಬಂದ್ರೆ ಅತಿ ಬೇಗ ಅದನ್ನ ನಿವಾರಣೆ ಮಾಡಿಕೊಂಡು ಯಾವುದೇ ವ್ಯಾಧಿಗ್ರಸ್ತ ಅವಸ್ಥೆಯಲ್ಲಿ ನನಗೆ ಸಾವನ್ನಪ್ತಕ್ಕಂತಹ ಸಂದರ್ಭವನ್ನ ಒದಗಿಸಬೇಡ. ಎಂತಹ ಒಂದು ಒಳ್ಳೆ ಚಿಂತನೆ, ಎಂತಹ ಒಂದು ಒಳ್ಳೆ ಪರಿಕಲ್ಪನೆ, ಎಂತಹ ಒಂದು ಜೀವನದ ಪಾಠ ನಮ್ಮ ಹಿಂದಿನವರು ನಮ್ಗೆ ಹೇಳ್ತಾ ಬರ್ತಾ ಇದ್ರು. ಡಯಾಬಿಟಿಸ್ ಅಂದ ತಕ್ಷಣ ಶ್ರೀಮಂತ ರೋಗ, ಇವತ್ತು ಕಡು ಬಡವನಿಗೆ, ಅತ್ಯಂತ ಶ್ರಮಿಕ ವರ್ಗಕ್ಕೂ ಕೂಡ ಆವರಿಸ್ತಕ್ಕಂಥ ಒಂದು ವ್ಯಾಧಿ ಡಯಾಬಿಟಿಸ್ ಅಂತ ತಪ್ಪ. ನವೆಂಬರ್ 14 ಅಂದ ತಕ್ಷಣ ನಾವು ಚಿಲ್ಡ್ರನ್ಸ್ ಡೇ, ಚಿಲ್ಡ್ರನ್ಸ್ ಡೇ ಅಂತ ಖುಷಿ ಪಡ್ತೀವಿ. ಆದ್ರೆ ನಮ್ಮ ಇನ್ಪುಟ್ ಹೇಗಿರ್ಬೇಕು ಗೊತ್ತಾ? ನಮ್ಮ ಪ್ರಯತ್ನಶೀಲರಾಗಿ ಹೇಗಿರ್ಬೇಕು ನಾವು ಅಂದ್ರೆ, ಆ ಪುಟ್ಟ ಮಕ್ಕಳು ಕನಿಷ್ಠ ಪಕ್ಷ ನಮ್ಮ ಕಣ್ಣು ಮುಂದೆ ಡಯಾಬಿಟಿಸ್ ಬರದೇ ಇರತಕ್ಕಂಥ ಹಂತದಲ್ಲಿ ಹೇಗೆ ಅವ್ರಿಗೆ ಆಹಾರ, ವಿಹಾರ, ವಿಚಾರಾದಿಗಳನ್ನ ನಾವು ಮನಸ್ಸಿಗೆ ಸಕಾರಾತ್ಮಕವಂತಹ ರೀತಿಯಲ್ಲಿ ತುರುಕಬೇಕು ಅಂತ ಯೋಚನೆ ಮಾಡಬೇಕು. ಇಂದಿನ ಮಗು ನಾಳಿನ ಪ್ರಜೆ ಅಂತ ಹೇಳ್ತೀವಿ. ಚಿಲ್ಡ್ರನ್ಸ್ ಡೇ, ಡಯಾಬಿಟಿಸ್ ಡೇ ಒಂದೇ ದಿವಸ ಬಂದಿರೋದ್ರಿಂದ ಹೆಚ್ಚಿನ ಮಟ್ಟದ ಒಂದು ಆಸ್ಥೆ, ಗಮನ, ಶ್ರದ್ಧೆ ಪಾಲಕ ಪೋಷಕರು ಮಕ್ಕಳ ಮೇಲೆ ಇಟ್ಕೊಳ್ತಕ್ಕಂಥದ್ದು ಅನಿವಾರ್ಯ ಮತ್ತು ಅವಶ್ಯಕ ಅಂದ್ರೆ ತಪ್ಪಾಗಲಾರದು. ಎಷ್ಟೋ ಸಂದರ್ಭದಲ್ಲಿ ಅವಶ್ಯಕತೆ ಮೀರಿ, ಇಂಗ್ಲೀಷಲ್ಲಿ ಒಂದು ಮಾತು ತುಂಬಾ ಚೆನ್ನಾಗಿ ಹೇಳ್ತಾರೆ, longer the belt lesser the life ಅಂತ. ಅಂದ್ರೆ ಮನುಷ್ಯನ ಸುತ್ತಳತೆ ಜಾಸ್ತಿ ಆದಷ್ಟು ತನ್ನ ಆಯುಷ್ಯ ಕಮ್ಮಿ. ಮಧುಮೇಹದ ಯಾವುದೇ ಪುಸ್ತಕದಲ್ಲೂ ನೀವು ಡಯಾಬಿಟಿಸ್ನ ಯಾವುದೇ ಪುಸ್ತಕ ತೆಗೆದು ನೋಡಿ, ನೀವು ಸ್ವೀಟ್ ತಿನ್ಬೇಡಿ, ಚಾಕ್ಲೇಟ್ ತಿನ್ಬೇಡಿ, ಐಸ್ ಕ್ರೀಮ್ ತಿನ್ಬೇಡಿ ಅಂತ ಹೇಳಿಲ್ಲ. ಆದ್ರೆ ನಿಗದಿತ ನಿಯಮಿತವಾದಂತಹ ಕ್ರಮಬದ್ಧ ಜೀವನವನ್ನು ನಡೆಸಿ. ಪ್ರಿಯ ವೀಕ್ಷಕರೇ, ನಾನು ಈ ಸಂದರ್ಭ ನಿಮ್ಗೆ ಹೇಳೋದೇನು ಗೊತ್ತಾ? ಡಯಾಬಿಟಿಸ್ ಬರಬಾರ್ದು. ತಂದೆಗಿದೆ ನನಗೆ ಬರಲ್ವಾ, ತಾತಂಗಿತ್ತು ತಂದೆಗೆ ಬರ್ಲಿಲ್ವಾ, ಈ ಥರದ ಎಲ್ಲ ವಿಚಾರಗಳನ್ನ ನಾವು ನೋಡ್ತಾ ಬರ್ತಾ ಇರ್ತೀವಿ. ಅನೇಕ ಸಂಗತಿಗಳು ಇದ್ರ ಬಗ್ಗೆ ಲೇವಡಿ, ಚರ್ಚೆ, ಗುಸುಗುಸು, ಪಿಸು ಪಿಸು ಸಮಾಜದ ಮಧ್ಯೆ ಸುಮ್ಮನೆ ಹಿಂಗೆ ಕಿವಿ ನನ್ ಚೂರು ಹರಿಬಿಟ್ರೆ ಠಕ್ ಅಂತ ಕೇಳಿಸ್ತಕ್ಕಂಥದ್ದು, ಶುಗರ್ ಬಂತಾ, ಅವ್ರ ತಂದೆಗಿತ್ತು ಮಗನಿಗೆ ಬಂತು ಅಂತ.
ನಿಮ್ಗೆ ಒಳ್ಳೆ ವಿನಮ್ರವಾದಂತಹ ಮಾತು ಹೇಳ್ತೀನಿ, ತಲೆ ಇಟ್ಕೊಳ್ಳಿ. ತಂದೆಗೆ 80 ವರ್ಷಕ್ಕೆ ಬಂದರೆ ಮಗನೂ 80ರ ಆಸುಪಾಸಿನಲ್ಲಿ ಮುಟ್ತಕ್ಕಂಥ ವಯಸ್ಸಿನಲ್ಲಿ ಡಯಾಬಿಟಿಸ್ ಬಂದರೆ ಜೆನೆಟಿಕ್ ಅಂತ ನೀವು ಒಪ್ಕೊಳ್ಳೋದ್ರೆ ಆ ಹಂತದಲ್ಲಿ ತಗೊಳ್ಳಿ. ತಂದೆಗೆ 80ಕ್ಕೆ ಡಯಾಬಿಟಿಸ್ ಬಂದಿದೆ, ಮಗನಿಗೆ 20 ಬಂದ್ಬಿಟ್ಟು ಅದಕ್ಕೆ ತಂದೆಯ ಕಾರಣ ಅಂದರೆ ಎಷ್ಟು ಮಟ್ಟಿಗೆ ಲಾಜಿಕಲಿ ಕರೆಕ್ಟ್? ತಂದೆಗೆ 80 ವರ್ಷಕ್ಕೆ ಬಂತು ಅಂದರೆ ಆ 80 ವರ್ಷಗಳ ಕಾಲ ತಂದೆ ಒಳ್ಳೆ ಶ್ರಮಯುಕ್ತವಾದಂತಹ ಜೀವನವನ್ನ, ನೆಮ್ಮದಿಯ ಬದುಕನ್ನ, ಶಾರೀರಿಕ ದಣವನ್ನ ನಡೆಸ್ಕೊಂಡು ಬರ್ತಾ ಇತ್ತು. ಹಿಂದಿನ ಕಾಲದಲ್ಲಿ ಡಯಾಬಿಟಿಸ್ನ ರೇಷಿಯೋ ಬಹಳ ಕಡಿಮೆ ಇತ್ತು. ಇವತ್ತು ಜಗತ್ತಿನ ಕ್ಯಾಪಿಟಲ್, ಡಯಾಬಿಟಿಸ್ ಕ್ಯಾಪಿಟಲ್ಲು ಭಾರತ ಆಗ್ತಾ ಇದೆ ಅಂದರೆ ಅದಕ್ಕೆ ದುಃಖ ಪಡ್ಬೇಕಾ, ಸಂಕಟ ಪಡ್ಬೇಕಾ, ಅಥವಾ ಸಮಾಧಾನ ಪಟ್ಕೊಳ್ಬೇಕಾ, ಅಥವಾ ಎಚ್ಚೆತ್ಕೊಳ್ಬೇಕಾ? ಇದು ನಿಮಗೆ ಬಿಟ್ಟು ವಿಚಾರ. ಮಗ ಯಾಕೆ ಇವತ್ತು ಚಿಕ್ಕ ವಯಸ್ಸಿಗೆ ಡಯಾಬಿಟಿಸ್ಗೆ, ಮಗಳು ಮಗ ಯಂಗರ್ ಜನರೇಷನ್ ಇವತ್ತಿನ 20-30 ಆಸುಪಾಸಿನ ಜೀವಗಳಿಗೆ ಡಯಾಬಿಟಿಸ್ ಬೇಗ ಬೇಗ ಬರ್ತಾ ಇದೆ, ಯಾಕೆ ಬರ್ತಾ ಇದೆ? ಬೆಡ್ರೂಮ್ನಿಂದ ಕ್ಲಾಸ್ ರೂಮ್ವರೆಗೂ ಕ್ಯಾಬ್ನ ಫೆಸಿಲಿಟಿ, ಒಂದು ತಿಂಡಿ ಒಂದೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು ಭೋಗಿ, ಮೂರೊತ್ತು ತಿಂದವನು ಹೊತ್ಕೊಂಡು ಹೋಗಿರ್ತಿತ್ತು. ಬಲಗಡೆ ಕೈನ ಎದಗಡೆ ಎದೆ ಮೇಲೆ ಇಟ್ಕೊಂಡು ಯೋಚನೆ ಮಾಡಿ, irrespective of the financial status, ಎಷ್ಟು ಜನ ಒಂದು ತಿಂಡಿ ಮಧ್ಯಾಹ್ನ ಒಂದು ಊಟ, ರಾತ್ರಿ ಒಂದು ಊಟಕ್ಕೆ ಸೀಮಿತವಾಗಿರ್ತೀನಪ್ಪ ಅಂತ ಯೋಚನೆ ಮಾಡ್ತಾರೆ. 8 ಗಂಟೆಗೆ ತಿಂಡಿ ತಿನ್ನಲೇಬೇಕು, ಯಾಕಂದರೆ ನಮ್ಮ ಶಿಸ್ತು, ನಮ್ಮ ಡಿಸಿಪ್ಲಿನು, ಲಯನ್ಸ್ ಬ್ರೇಕ್ಫಾಸ್ಟ್ ತಿಂತಕ್ಕಂತಹ ಪದ್ಧತಿ ನಂದು ಅಂತ ಯೋಚನೆ ಮಾಡ್ತೀವಿ. 11 ಗಂಟೆಗೆ ಬೇಜಾರಾಗುತ್ತಲ್ವಾ, ಆಫೀಸ್ಗೆ ಹೋಗಿರ್ತೀವಿ, ಪೀರ್ ಪ್ರೆಷರು, ಒಂದು ಪಫೋ, ಒಂದು ಚಾಟ್ಸು, ಒಂದು ಬನ್ನೋ, ಒಂದು ಬರ್ಗರು ತಿನ್ನಬೇಕು. ಮಧ್ಯಾಹ್ನ 1 ಗಂಟೆಗೆ ಮಾಮೂಲಿ ಊಟ ಮಾಡಲೇಬೇಕು. 5 ಗಂಟೆ ಅಷ್ಟೊತ್ತಿಗೆ ಬೋಂಡ, ಬಜ್ಜಿ, ಪಾನಿಪುರಿ, ಸ್ನ್ಯಾಕ್ಸು, ಕಬಾಬು, ಸ್ಯಾಂಡ್ವಿಚು, ಅನೇಕದಂತಹ ಖಾದ್ಯಗಳು ನಮ್ಮನ್ನು ಸೆಳೆಯುತ್ತೆ, ನಮ್ಮ ನಾಲ್ಗೆಯನ್ನು ಆಕರ್ಷಿಸುತ್ತೆ, ವಾಲ್ತೀವಿ. ರಾತ್ರಿ 9 ಗಂಟೆಗೆ ಊಟ ಮಾಡ್ತೀವಿ, 11 ಗಂಟೆಗೆ TV ನೋಡ್ತಾನೆ ಇರ್ತೀವಿ. ಸಿನಿಮಾಲೂ ಅಷ್ಟೇ, ಇದಕ್ಕೇನು ಹೊರತೇನಲ್ಲ, 3 ಅವರ್ ಸಿನಿಮಾಲಿ ಒಂದು ಬಕೆಟ್ ಪಾಪ್ಕಾರ್ನ್ ತಿಂತೀವಿ, ಮಕ್ಕಳಿಗೆ ಕೊಡಿಸ್ತೀವಿ. ಶನಿವಾರ ಭಾನುವಾರ ಆಗ್ಬಿಟ್ರೆ ಮನೆಗಳಲ್ಲಿ ಅಡುಗೆ ಮನೆ ವ್ಯವಸ್ಥೆನೇ ಇಲ್ವೇನೋ, ಅಷ್ಟು ಜನ ಬೀದಿಗೆ ಬಿದ್ದು ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಒಂದು ಪದ್ಧತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ವಿ. ಈ ಪದ್ಧತಿಯನ್ನು ಅಪ್ಕೊಂಡ್ಬಿಟ್ಟಿದ್ವಿ. ಆಂಬ್ಯುಲೆನ್ಸ್ಗಿಂತ ಫಾಸ್ಟಾಗಿ ಪಿಜ್ಜಾ ನಮ್ಮ ಮನೆಗೆ ಬರೋದನ್ನ ಒಪ್ಕೊಂಡ್ಬಿಟ್ಟಿದ್ವಿ, ಆ ಸಿಸ್ಟಮ್ನ ಅಪ್ಕೊಂಡ್ಬಿಟ್ಟಿದ್ವಿ. ಕಾಯಿಲೆ ಬರದೆ ಇನ್ನೇನಾಗುತ್ತೆ? ಸ್ಟ್ರೆಸ್, ಅದ್ರ ಬಗ್ಗೆ ನಾನು ಮಾತಾಡಲೇಬೇಕು. ಸ್ಟ್ರೆಸ್ ಅನ್ನೋ ಪದ ಭಾರತ ದೇಶದಲ್ಲಿ 20-30 ವರ್ಷದ ಕೆಳಗೆ ವಿರಳಾತಿ ವಿರಳವಾಗಿರ್ತಿತ್ತು. ಅಯ್ಯೋ ಮಗಳಿಗೆ 35 ಆಯ್ತಂತೆ, ಇನ್ನೂ ಮದುವೆ ಆಗಿಲ್ಲ, ಸ್ಟ್ರೆಸ್ಸು. 40 ವರ್ಷ ಆಯ್ತಂತೆ, ಇನ್ನೂ ಜೀವನದಲ್ಲಿ ಸೆಟ್ಲ್ ಆಗಿಲ್ಲ, ಒಂದು ಕೆಲಸ ಅಂತ ಸಿಕ್ಕಿಲ್ಲ, ಸ್ಟ್ರೆಸ್ಸು. ಅವೆಲ್ಲ ಒಂದು ಹಂತಕ್ಕೆ ಓಕೆ. LKG ಮಗುಗೆ ಸ್ಟ್ರೆಸ್ಸು. 99 ವರ್ಷದ ಸಂಧ್ಯಾಕಾಲದ ವಯೋವೃದ್ಧರಿಗೆ, ಅರ್ಥಾತ್ ಜ್ಞಾನವೃದ್ಧರಿಗೂ ಕೂಡ ಸ್ಟ್ರೆಸ್ ಬರ್ತಕ್ಕಂಥದ್ದು ಶೋಚನೀಯವಾದಂಥ ಪರಿಸ್ಥಿತಿ. ಡಯಾಬಿಟಿಸ್ಗೆ ಅದು ಪ್ರಮುಖವಾದಂಥ ಒಂದು ಕಾರಣ.
ಫಿಸಿಕಲ್ ಆಕ್ಟಿವಿಟಿ ಅದ್ರ ಬಗ್ಗೆ ಕೇಳಲೇಬೇಡಿ. ಹೈಪರ್ ಎಕ್ಸ್ಟ್ರೀಮ್, ಬೆಳಗಾಗೆದ್ದು ಜಿಮ್ಗೆ ಹೋಗ್ತೀನಿ, ರನ್ನಿಂಗ್ ಹೋಗ್ತೀನಿ, ಸ್ವಿಮ್ಮಿಂಗ್ ಹೋಗ್ತೀನಿ, ಪವರ್ ಯೋಗ ಹೋಗ್ತೀನಿ, ಜುಂಬಾ ಹೋಗ್ತೀನಿ, ಏರೋಬಿಕ್ಸ್ ಹೋಗ್ತೀನಿ, ಹೀಗೆ ಒಂದು ವರ್ಗ. ಆದರೆ ಅನೇಕ ಶ್ರೀಸಾಮಾನ್ಯರು ಸೂರ್ಯ ವಂಶಸ್ಥರು, ಒಂದು ಲೈಟರ್ ನೋಟ್, 10 ಗಂಟೆ 11 ಗಂಟೆವರೆಗೂ ಕಣ್ಣೇ ಬಿಡಲ್ಲ. ರಾತ್ರಿ 2 ಗಂಟೆವರೆಗೂ 3 ಗಂಟೆವರೆಗೂ, ಅಂದರೆ ಬೆಳಗಿನ ಜಾವ 2 ಗಂಟೆ 3 ಗಂಟೆವರೆಗೂ ಎದ್ದೇ ಇರ್ತಕ್ಕಂಥದ್ದು. ಆ್ಯಂಡ್ ಇವತ್ತಿನ ಅನಿವಾರ್ಯ ಕೆಲಸ ವೈಖರಿಯ ಪರಿ, ಅಂದರೆ ಯಾವುದೋ ದೇಶದಲ್ಲಿ ಸೂರ್ಯ ಹುಟ್ಟೋ ಟೈಮ್ಗೆ ನಾವಿಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಮುಂದೆ ಕುಟ್ತಕ್ಕಂಥದ್ದು. ಪ್ರಜ್ಞಾಪರಾಧ. ಪ್ರಜ್ಞಾಪರಾಧ ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಮಾಡ್ತಕ್ಕಂತಹ ತಪ್ಪುಗಳಲ್ಲಿ ಗೊತ್ತಿದ್ದು ಮಾಡ್ತಕ್ಕಂತಹ ತಪ್ಪಿಗೆ, ಪ್ರಜ್ಞೆಯುಕ್ತ ತಪ್ಪಿಗೆ ಪ್ರಜ್ಞ ಅಪರಾಧ, ಪ್ರಜ್ಞಾಪರಾಧ ಅಂತ ಕರಿತೀವಿ. ಡಾಕ್ಟರ್ಗಳು ನಾವೇನು ಹೊರತಲ್ಲ, ಎಲ್ಲರಿಗೂ ಮಲಗಿದ್ದಾಗ ನಾವೆದ್ದಿರ್ತೀವಿ. ಮಾಧ್ಯಮದವರು ಅವ್ರೇನು ಹೊರತಲ್ಲ, ಎಷ್ಟೋ ಸಂದರ್ಭದಲ್ಲಿ ಕ್ಯಾಮ್ರಾ ಇಟ್ಕೊಂಡು ತಿರುಗಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ. ಆರಕ್ಷಕರು, ಪೊಲೀಸರು, ಸೆಕ್ಯೂರಿಟಿ, ಡ್ರೈವಿಂಗು, ಇವತ್ತಿನ ಸಾಫ್ಟ್ವೇರ್ ಅಥವಾ ಇಂಟರ್ನ್ಯಾಷನಲ್ ಕಂಪ್ನೀಸ್ಗೆ ಕೆಲಸ ಮಾಡ್ತಕ್ಕಂಥ ಕಾರ್ಪೊರೇಟ್ ಜಗತ್ತವರು ನಾಳಿನ ಕೆಲಸ ಇವತ್ತು ಮಾಡಿದಾಗ ನಾಳಿನ ಕಾಯಿಲೆ ಇವತ್ತು ಬರುತ್ತೆ. ಆಹಾರ ಸೇವನಾ ಪದ್ಧತಿಗಳ ಬಗ್ಗೆ ಯೋಚನೆ ಮಾಡಲೇಬೇಕು. ಅನಂತಪುರದವನು ಅಕ್ಕಿ ತಿಂತಿದ್ದ, ಜೋಧ್ಪುರದವನು ಜೋಳ ತಿಂತಿದ್ದ. ಮನುಷ್ಯನ ಆರೋಗ್ಯ ಯಾವಾಗ ಕೆಡ್ತು? ಮೆಕ್ಸಿಕನ್ ಫುಡ್ಡು ಮಲ್ಲೇಶ್ವರಕ್ಕೆ ಬಂದಾಗ ಕೆಡ್ತು. ನೀಡು ಗ್ರೀಡು ವ್ಯತ್ಯಾಸ ಗೊತ್ತಿಲ್ಲದೆ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದು ನಮ್ಮ ಎಲ್ಲರಿಗೂ ಇವತ್ತು ಗೊತ್ತಿದೆ ಅಲ್ವಾ? ಚೆನ್ನಾಗಿ ಯೋಚನೆ ಮಾಡಿ, ಆಲೋಚನೆ ಮಾಡಿ, ಕಾಯಿಲೆಯನ್ನ ತಂದುಕೋಬೇಡಿ. ಒಂದು ಸಲ ಡಯಾಬಿಟಿಸ್ ಬಂತು ಅಂದರೆ ಅದರಿಂದ ಹೊರಗೆ ಬರ್ತಕ್ಕಂಥದ್ದು ತುಂಬ ಕಷ್ಟ. ಎಷ್ಟು ಅಂತ ಹೇಳ್ಬಿಡಿ ಸರ್ ಡಯಾಬಿಟಿಕ್ ವ್ಯಾಲ್ಯೂ, ಬೇಕಾದ್ರೆ ಇದು ಸಹ ಚೆಕ್ ಮಾಡ್ಕೋತೀನಿ. ಇದೊಂದು ಕ್ವಶನ್. ಒಂದೊಂದು ಬೆರಳಿಗೂ ಚೆಕ್ ಮಾಡಿದ್ದೀನಿ ಸರ್ ಗ್ಲೂಕೋಮೀಟ್ರಲ್ಲಿ, ಬೇರೆ ಬೇರೆ ವ್ಯಾಲ್ಯೂ ಬಂತು. ಇದು ಇನ್ನೊಂದು ಕ್ವಶನ್. ಫಸ್ಟ್ ಕ್ವಶನ್ ಇಷ್ಟು ಅಂತ ಹೇಳ್ಬಿಡಿ. 126ನ್ನ ದಾಟಿದ್ರೆ ಡಯಾಬಿಟಿಸ್ ಬರುವಂತಹ ಸಾಧ್ಯತೆಗಳಿದೆ, ಅಥವಾ ಪ್ರೀ ಡಯಾಬಿಟಿಕ್ಕು ಅಥವಾ ಅರ್ಲಿ ಡಯಾಬಿಟಿಸು ಅಂತ ಹೇಳ್ತೀವಿ. 100ನ್ನ ದಾಟನೆ ಎಚ್ಚೆತ್ಕೊಳ್ಬೇಕು. 126 ದಾಟ್ತು ಅಂದರೆ ಬಂದಿದೆ, ಹುಷಾರಾಗಿರಿ. ವೈದ್ಯಕೀಯ ಸಲಹೆ, ಮಾರ್ಗದರ್ಶನ ಅತ್ಯಗತ್ಯ, ಬಹುಮುಖ್ಯ, ವೈದ್ಯರ ನೆರವು ಬೇಕು ಅಂತಕ್ಕಂಥದ್ದು. ಹೈಪರ್ ಕೇರು, 5 ಬೆರಳು ಚುಚ್ಚೋದು ಸರ್, 10 ಬೆರಳು ಚುಚ್ಚಿಸ್ಕೊಂಡು ಗ್ಲೂಕೋಮೀಟರ್ ಸ್ಟ್ರಿಪ್ ಇಟ್ಕೊಂಡು ಹಿಂಗೆಲ್ಲ ಚೆಕ್ ಮಾಡಿ. ಶುಗರ್ ಇರೋರಲ್ಲ, ಶುಗರ್ ಬರದೇ ಇಂದ ಹಂತದಲ್ಲೇ ಹೈಪರ್ ಅವೇರ್ನೆಸ್ ಇಟ್ಕೊಂಡು ಚುಚ್ಚಿ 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 ವ್ಯಾಲ್ಯೂಸ್ನ ನೋಡಿ ದಿವಸ ಲಾಗ್ ಬುಕ್ಕಲ್ಲಿ ಬರೀತಕ್ಕಂಥ ಒಂದು ಅಭ್ಯಾಸವನ್ನ ದೀರ್ಘಕಾಲೀನವಾಗಿ ನಾವು ಇಟ್ಕೊಳ್ತಕ್ಕಂಥದ್ದನ್ನ ಅನೇಕ ತುಂಬ ಸೊಫಿಸ್ಟಿಕೇಟೆಡ್ ಪೇಷಂಟ್ಸ್ ಎಲ್ಲ ನಾನು ನೋಡ್ತಾ ಇರ್ತೀನಿ. ಸರ್ ಇಲ್ಲಿ 126 ಬಂತು, ಇಲ್ಲಿ 174 ಇದೆ ಸರ್, is something wrong, ಸ್ವಲ್ಪ ಕಾಳಜಿ ಮಾಡಿಬಿಡಿ ಅಂತ. ಎಲ್ಲ ಬೆರಳಲ್ಲೂ ಒಂದೇ ವ್ಯಾಲ್ಯೂಸ್ ಇದೆ ಅಂದರೆ ಟಿಕೆಟ್ ತೊಗೊಂಡ್ಬಿಟ್ಟಿದ್ದೀವಿ, ಸಾವು ನಮ್ಮನ್ನು ಸಮೀಪಿಸ್ತಾ ಇದೆ ಅಂತ ಅರ್ಥ. ಚೆನ್ನಾಗಿ ಮೆಟಬಾಲಿಸಮ್ ಆಗ್ತಾ ಇದೆ, ಪೆರಿಫರಲ್ ಯುಟಿಲೈಸೇಷನ್ ಆಫ್ ಶುಗರ್ ಆಗ್ತಾ ಇದೆ ಅಂದರೆ ಒಂದೊಂದು ಫಿಂಗರಲ್ಲಿ ಒಂದೊಂದು ಬೆರಳಲ್ಲಿ ಒಂದೊಂದು ವ್ಯಾಲ್ಯೂ ಬಂದಾಗ it is normal. The whole intention of medical fraternity, Ayurveda ಜವಾಬ್ದಾರಿ ಹೊಂದಿರತಕ್ಕಂಥ ನಾನು ವಿಶೇಷವಾಗಿ ನಿಮ್ಗೆಲ್ಲರೂ ಹೇಳೋದು, ಡಯಾಬಿಟಿಸ್ ಬಂತು ಅಂದರೆ ಹೆದರಬೇಡಿ, ಎಚ್ಚೆತ್ಕೊಳ್ಳಿ.
The talk series ನಾವೇನು ಮಾಧ್ಯಮದ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ, this is not to frighten but to enlighten. ನಿಮ್ಗೆ ಎಚ್ಚರಿಸ್ಕೊಳ್ಬೇಕು, ಹೆದರ್ಕೊಳ್ಬಾರ್ದು. ಚಿತೆಗೆ, ಚಿಂತೆಗೆ, ಚಿಂತನೆಗೆ ಕೂದಲೆಳೆಯಷ್ಟು ಡಿಫ್ರೆನ್ಸ್. ಚಿತೆ ಅಂದರೆ ಸತ್ತು ಹೋಗ್ತಕ್ಕಂಥ ರೀತಿ, ಚಿಂತನೆ ಅಂದರೆ ಅಯ್ಯೋ ನನ್ನ ಬಿಟ್ಟರೆ ಹೇಗಪ್ಪ ಜಗತ್ತು, ನಾವಿಲ್ದೇನೂ ಜಗತ್ತಿತ್ತು, ನಮ್ಮ ಜೊತೆಗೂ ಜಗತ್ತಿದೆ, ನಾವು ಹೋದ ಮೇಲೂ ಜಗತ್ತಿರುತ್ತೆ. ಹಾಗಾಗಿ ಈ ಸ್ಟ್ರೆಸ್ ಅನ್ನೋದೊಂದು ಇದೆಯಲ್ಲ, ಬಹುಮುಖ್ಯ ಕಾರಣ ಡಯಾಬಿಟಿಸ್ ಮ್ಯಾನೇಜ್ಮೆಂಟಲ್ಲಿ ಕೀವರ್ಡ್. ಒಂದು ದೊಡ್ಡ ಲಾಕ್ಗೆ ಒಂದು ಪುಟ್ಟ ಕೀಲಿ ಕೈ ಆಟ ಆಡುತ್ತಲ್ಲ, ದೊಡ್ಡ ಬಂಗ್ಲೆ ಕಟ್ಟಿರ್ತೀರಿ, ದೊಡ್ಡ ಬೀಗ ಹಾಕಿರ್ತೀರಿ, ಒಂದು ಪುಟ್ಟ ಕೀ ಕಳೆದೋಗ್ಬಿಟ್ಟಾಗ ಟೆನ್ಷನ್ ಆಗ್ಬಿಡುತ್ತೆ. ಕೀ ಹಾಕಿ ಅದು ತಿರುಗಿಲ್ಲ ಅಂದಾಗ ನರಕ ಸದೃಶವಾದಂತಹ ಭಾವನೆ ನಮಗೆ ತಂದು ಬಿಟ್ಬಿಡುತ್ತೆ. ಹಾಗೆ ಸ್ಟ್ರೆಸ್ ಅನ್ನೋದನ್ನ ನಾವು you stress ಆಗಿ ಕನ್ವರ್ಟ್ ಮಾಡಿಕೊಂಡು ಅದನ್ನ ಡಿಸ್ಟ್ರೆಸ್ ಮಾಡ್ಕೊಳ್ದೆ ಇದ್ದಾಗ ಬದುಕು ಸುಲಭ, ಸುಲಲಿತ ಮತ್ತೆ ಅತ್ಯಂತ ಸರಳವಾದಂತಹ ಬದುಕನ್ನು ನಾವು ನಡೆಸಲಿಕ್ಕೆ ಸಾಧ್ಯ. ಡಯಾಬಿಟಿಸ್ ಬಂತು, ಹೆಣ್ಣು ಮಕ್ಕಳು, ಇದ್ರ ಬಗ್ಗೆ ನಾನು ಹೇಳಲೇಬೇಕು ನಿಮಗೆ. ಎಷ್ಟೋ ಸಂದರ್ಭದಲ್ಲಿ ಶುಗರ್ ಇರುತ್ತೆ, ಯಾಕೆ ಕಂಟ್ರೋಲಿಗೆ ಬರಲ್ಲ ಒಂದು ಹೆಣ್ಮಗುಗೆ? ಬೆಳಗ್ಗೆ ಏಳಬೇಕು, ಮನೆ ಕೆಲಸ, ಬೀದಿ ನೀರು ಹಾಕು, ಪಾತ್ರೆ ತೊಳಿ, ರಂಗೋಲಿ ಹಾಕು, ದೇವ್ರ ಪೂಜೆ ಮಾಡು, ಒಂದು ಕಾಲಘಟ್ಟ, ಪ್ರಮುಖ ಕಾಲಘಟ್ಟ ಸಮಯದ್ದು ಕಳೆದು ಹೋಗುತ್ತೆ. ಗಂಡ ಆಫೀಸಿಗೆ ಕಳಿಸ್ಬೇಕು, ಮಗನ ಸ್ಕೂಲಿಗೆ ಕಳಿಸ್ಬೇಕು, ಅತ್ತೆ ಮಾವನ ಕಾಳಜಿ ಮಾಡಬೇಕು, ಆರೈಕೆ ಮಾಡಬೇಕು. ಇಷ್ಟಾದ್ಮೇಲೂ ನಂಗೆ ಸಮಯ ಇದ್ದರೆ ಅಷ್ಟೊತ್ತಿಗೆ 12 ಮುಟ್ಟಿರುತ್ತೆ, ಶುಗರ್ ಫುಲ್ ಕಮ್ಮಿ ಆಗುತ್ತೆ, ಕೈ ಕಾಲು ನಡ್ಕ ಶುರು ಬರುತ್ತೆ, ಹೈಪೋಗ್ಲೈಸಿಮಿ ಆಗುತ್ತೆ, ಮನೆ ಮೇಲಿರೋರೆಲ್ಲ ಅಕ್ಕಪಕ್ಕದಲ್ಲಿ ಕಿರ್ಚಾಡೋದು ಚೀರಾಡೋದು ಆಗುತ್ತೆ, ಮನೆಯಲ್ಲಿ ಅಸಹನೆ ಉತ್ಪನ್ನ ಆಗುತ್ತೆ, ಜಗಳ ಆಗುತ್ತೆ. ಕಲಹಕ್ಕೆ ಒಂದು ಶುಗರ್ ಟಕ್ ಅಂತ ಬಿದ್ದರೆ ದೊಡ್ಡ ಎಫೆಕ್ಟು ಇದಾಗಿ ಕೂತ್ಕೊಳ್ಳುತ್ತೆ. ಹಾಗಾದ್ರೆ ಏನು ಮಾಡಬೇಕು? 11 ಗಂಟೆಗೆ ತಿಂಡಿ ತಿನ್ಬಿಟ್ಟು dr kishore ಹೇಳಿದ್ದಾರೆ 1 ಗಂಟೆಗೆ ಊಟ ಮಾಡಬೇಕು ಅಂತ ತಿರ್ಗಾ ಊಟ ಮಾಡ್ಬಿಡೋದಾ? ಇದ್ರ ಬಗ್ಗೆ ಅನೇಕ ಅಂಶಗಳ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದಕ್ಕಿಂತ ಮೊದಲು ಮತ್ತೊಮ್ಮೆ ಮಗದೊಮ್ಮೆ ಸ್ಪಷ್ಟ ಸಂದೇಶ, ಮಧುಮೇಹ ಇಂದ ಒದ್ದಾಡ್ತಿರ್ತಕ್ಕಂಥ ಬಳಲ್ತಕ್ಕಂಥ ವ್ಯಕ್ತಿಯನ್ನು ಇಟ್ಕೊಳ್ಬೇಕು ಗೊತ್ತಾ? ಮಧುಮೇಹ ನನಗೆ ಕೊಟ್ಟಿದ್ದಾನೆ ಅಂದರೆ ಒಬ್ಬ ಕ್ಲರ್ಕ್ನ ಜನರಲ್ ಮ್ಯಾನೇಜರ್ ಮಾಡಿದ್ದಾನೆ ದೇವರು ಅಂತ. ಅರ್ಥಾತ್ ಹೆಚ್ಚಿನ ಜವಾಬ್ದಾರಿ, ಹೆಚ್ಚಿನ ಕಾಳಜಿ ನನ್ನ ಬಗ್ಗೆ ನಾನು ವಹಿಸ್ಕೋಬೇಕು. ನಾನು ಸ್ವಸ್ಥನಾಗಿದ್ದರೆ ನನ್ನ ಪರಿವಾರ ಸ್ವಸ್ಥವಾಗಿರುತ್ತೆ, ನಮ್ಮೆಲ್ಲರ ಚಿಂತನೆಯೂ ಹೀಗೆ ಆದರೆ ಸಮಾಜ ಕೂಡ ಸ್ವಸ್ಥವಾಗಿರುತ್ತೆ ಅಂತ. ಡಯಾಬಿಟಿಸ್ ಇದ್ದಾಗ ಎಚ್ಚೆತ್ಕೊಳ್ಬೇಕೆ ಹೊರತು ಹೆದರ್ಕೋಬೇಡಿ. ಮಾಹಿತಿಗಳು ಕೇಳ್ಕೊಂಡ್ರಲ್ಲ, no fear when Ayurveda is here, no fear when I am near. ಯೋಚನೆನೇ ಮಾಡಬೇಡ್ರಿ, ಸಮಸ್ಯೆಗಳು ಕೇಳಿಸ್ಕೊಳ್ಳಿ, ಅರ್ಥೈಸ್ಕೊಳ್ಳಿ, ಅಳವಡಿಸ್ಕೊಳ್ಳಿ, ಗೆಲ್ತೀರ, ಗೆದ್ದೇ ಗೆಲ್ತೀರ.
Chitraloka Chitraloka.